2026ಕ್ಕೆ ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ ನೀವು?
ಬೈಕ್ ಅವ್ರ ಹತ್ರ ಎಲ್ಲ ಇದೆ. ನಾನು ಕೇಳಿದ್ರೆ ಏನಂತಾರಂದರೆ, ಏ ಇಲ್ಲ ಮಚ್ಚ ಆಗಲ್ಲ, ಕೊಡೋಕ್ಕಾಗಲ್ಲ.
ಸೆಕೆಂಡ್ ಇಯರ್ ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದು ಒಳ್ಳೆ ಸ್ಕೋರ್ ಮಾಡಬೇಕು, ಕಾಲೇಜಿಗೆ ಒಳ್ಳೆ ಹೆಸರು ತಗೊಬೇಕು ಅಂತ.
2026ಕ್ಕೆ ಏನಿಲ್ಲ, ನೆಮ್ಮದಿಯಾಗಿ ಬದುಕಿದ್ರೆ ಸಾಕು.
ರೆಸಲ್ಯೂಷನ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ KV creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಹೊಸ ಮಾತಾಡ್ತಾ ಇದ್ದೀನಿ.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ಇವತ್ತೇನಪ್ಪ ಒಂದು ವಿಡಿಯೋ ಅಂತ ಅಂದರೆ, 2025 ಮುಗಿತಾ ಬಂತು. ನಾಳೆಯಿಂದ 2026 ಜನವರಿ 1. ಸೊ ನಾಳೆಯಿಂದ ಯಾರೆಲ್ಲ ರೆಸೊಲ್ಯೂಷನ್ಸ್ ಯಾವ ಥರ ಇಟ್ಕೊಂಡಿರ್ತಾರೆ, ಏನೆಲ್ಲ ಪ್ಲಾನ್ ಇಟ್ಕೊಂಡಿರ್ತಾರೆ, 2025ರಲ್ಲಿ ಅವ್ರು ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ಆಯ್ತಾ ಇಲ್ವಾ, ಮತ್ತು ನಮ್ಮ ಜನರಲ್ಲಿ ಹೊಸ ಹೊಸ ಆಲೋಚನೆ ಏನೆಲ್ಲ ಇದೆ ಅಂತ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ. ಆ್ಯಕ್ಚುಲಿ ನಾನು ಇವಾಗ ತುಮಕೂರಿನ MG ರೋಡಲ್ಲಿದ್ದೀನಿ. ಈಗ ಜನಗಳನ್ನು ಯಾವ ರೀತಿ ರೆಸೊಲ್ಯೂಷನ್ ಏನೆಲ್ಲ ಪ್ಲಾನ್ ಇದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಮಾತಾಡೋಣ.
ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ ಆಸಾಮಿ.
2026ಕ್ಕೆ ನೀವೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
2026ಕ್ಕೆ ಏನಿಲ್ಲ, ನೆಮ್ಮದಿಯಾಗಿ ಬದುಕಿದ್ರೆ ಸಾಕು ಅಷ್ಟೇ.
2025ರಲ್ಲಿ ನೀವು ಅಂದ್ಕೊಂಡದ್ದು ಏನಾದ್ರು ಸಕ್ಸಸ್ ಆಯಿತಾ, ಫೇಲ್ಯೂರ್ ಆಯಿತಾ?
ಎಲ್ಲ ಫೇಲ್ಯೂರೇ ಆಗಿರೋ, ಸಕ್ಸಸ್ ಏನೂ ಆಗಿಲ್ಲ. ಏನೇನು ಅಂದ್ಕೊಂಡಿದ್ದೆ ಅದೇನೂ ಆಗಲಿಲ್ಲ.
ಏನೂ ಆಗಿಲ್ಲ.
ಆಗಿಲ್ಲ.
2026ಕ್ಕೆ ಸೆಲೆಬ್ರೇಷನ್ ಈಗ ಹೊಸ ವರ್ಷ ನಾಳೆಯಿಂದ ಬರ್ತಾ ಇದೆ, ಯಾವ ಥರ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ?
ಪಾರ್ಟಿ ಇವತ್ತು ಫ್ಲಾಟ್ ಆಗ್ತೀನಿ.
ಯಾವ ಯಾವ ಥರ ಸೆಲೆಬ್ರೇಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಡ್ಯಾನ್ಸು, ಆಮೇಲೆ ಕುಣಿಬೇಕು.
ಅಷ್ಟೇ?
ಅಷ್ಟೇ.
ಗುರಿ ಏನಾದರೂ ಇದೆಯಾ?
ಸಾಧನೆ ಗುರಿ ಎಲ್ಲ ಏನಿಲ್ಲ, ಆ ಥರ ಗುರಿ ಏನಿಲ್ಲ.
ಏನಿಲ್ಲ. ಅಷ್ಟೇ, ಫುಲ್ ಎಂಜಾಯ್ಮೆಂಟು, ಖುಷಿಯಾಗಿರಬೇಕು.
ಫುಲ್ ಎಂಜಾಯ್ಮೆಂಟ್, ಖುಷಿಯಾಗಿರಬೇಕು, ನೆಮ್ಮದಿಯಾಗಿರ್ಬೇಕು.
ನಿಮ್ಮ ಹೆಸರು?
ಗೌತಮ್ ಅಂತ.
Gautam, thank you, thank you so much. New ಇಯರ್ಗೆ ಏನೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ, ಯಾವ ಥರ ರೆಸಲ್ಯೂಷನ್
ಎಕ್ಸಾಮ್ ಇದೆ, ಸೆಲೆಬ್ರೇಷನ್ ನಾಳೆ.
ಮಾತಾಡ್ಬೋದಾ? 2025ರಲ್ಲಿ ನೀವೇನೋ ಸಾಧನೆ ಮಾಡಬೇಕು ಅಥವಾ ಏನೋ ತಗೋಬೇಕು ಅಂದ್ಕೊಂಡಿರ್ತೀರಾ, ಅದು ಸಕ್ಸಸ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ?
ಅಂದರೆ 2026 ಅಂದರೆ ಇದು ಸೆಕೆಂಡ್ ಇಯರ್ ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದು ಒಳ್ಳೆ ಸ್ಕೋರ್ ಮಾಡಬೇಕು, ಕಾಲೇಜಿಗೆ ಒಳ್ಳೆ ಹೆಸರು ತಗೊಬೇಕು ಅಂತ ಇದೆ.
2026 ಹೊಸ ವರ್ಷ ಬರ್ತಾ ಇದೆ ನಾಳೆಯಿಂದ. ಹೆಂಗೆಲ್ಲ welcome ಮಾಡ್ತಾ ಇದ್ದೀರಾ, ಸೆಲೆಬ್ರೇಷನ್ ಹೆಂಗಿರುತ್ತೆ?
ಫ್ರೆಂಡ್ಸು ನಾವೆಲ್ಲ ಒಂದೇ ಥರ ಡ್ರೆಸ್ ಪರ್ಚೇಸ್ ಮಾಡಿದ್ದೀವಿ. ಇವಾಗ ಎಲ್ಲ ಒಂದೇ ಥರ ಹಾಕೊಳ್ಳೋದು, ಕಾಲೇಜಲ್ಲಿ ಕೇಕ್ ಎಲ್ಲ ಕಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ.
ಹಾಂ ಹಾಂ
ಆಮೇಲೆ ಒಬ್ರಿಗೊಬ್ರು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದಾ? ನಿಮ್ಮ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಫ್ರೆಂಡ್ಗೆ ಏನು ಗಿಫ್ಟ್ ಕೊಡ್ತಾ ಇದ್ದೀರಾ?
ಅದೆಲ್ಲ ಸರ್ಪ್ರೈಸ್ ಹೇಳೋಕ್ಕಾಗಲ್ಲ, ಅದೆಲ್ಲ ಸರ್ಪ್ರೈಸ್ ಹೇಳೋಕ್ಕಾಗಲ್ಲ.
ಫ್ರೆಂಡ್ಸ್ಗೆ ಸರ್ಪ್ರೈಸ್, ನಮಗಿಲ್ವಲ್ಲ.
ಅಂದರೆ ಏನು ಇನ್ನೂ ಪ್ಲಾನ್ ಮಾಡಿಲ್ಲ, ಇವಾಗ ಪ್ಲಾನ್ ಮಾಡಬೇಕು ಅಂತ.
ಎಜುಕೇಷನಲ್ಲಿ ಏನೆಲ್ಲ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಚೆನ್ನಾಗಿ ಓದಬೇಕು ಅಂತ ಅಂದ್ಕೊಂಡಿದ್ದೀವಿ.
ಚೆನ್ನಾಗಿ ಓದಬೇಕು ಅಂದ್ಕೊಂಡಿದ್ದೀರಾ? ಓಕೆ.
ನಮ್ಮ ಅಮ್ಮಂಗೆ ನಾನು ಚೆನ್ನಾಗಿ ಓದಬೇಕು ಅಂತ ಆಸೆ, ನಮ್ಮ ಅಪ್ಪಂಗೆ ಪೊಲೀಸ್ ಆಗಬೇಕು ಅಂತ ಆಸೆ.
ಹೆಂಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಎಜುಕೇಷನಲ್ಲಿ?
ನನಗೇನು ಪೊಲೀಸ್ ಆಗೋಕೆ ಇಷ್ಟ ಇಲ್ಲ, ಬ್ಯಾಂಕ್ ಮ್ಯಾನೇಜರ್ ಆಗೋಕೆ ಇಷ್ಟ. ಅದಕ್ಕೆ ಅಕೌಂಟ್ಸ್ ತಗೊಂಡಿರೋದು ನಾನು.
ಹೌದಾ? ಹಾಂ, ನಿಮ್ಮ ಎಜುಕೇಷನ್ಗೆ ಒಳ್ಳೇದಾಗಲಿ. ನಿಮ್ಮ ಹೆಸರೇನು?
ಭೂಮಿಕಾ ಅಂತ, First year.
ಏನು ಓದ್ತಾ ಇದ್ದೀರಾ? ಹಾಂ, thank you so much.
ಓಕೆ ಮೇಡಮ್, ನಿಮ್ಮ ಹೆಸರು?
ಮಮತಾ.
ಮೇಡಮ್, ನಿಮ್ಮ ಹೆಸರು?
ವೀಣಾ.
2025ರಲ್ಲಿ ನೀವೇನೆಲ್ಲ ತಗೋಬೇಕು ಅಂದ್ಕೊಂಡಿದ್ರಿ ಅಥವಾ ಏನೋ ಮಾಡಬೇಕು ಅಂದ್ಕೊಂಡಿದ್ರಿ, ಅದು ಸಕ್ಸಸ್ ಆಯಿತಾ, ಫೇಲ್ಯೂರ್ ಆಯಿತಾ?
ಅಂದರೆ ನಾವು ಗೋಲ್ಡ್ ತೊಗೋಬೇಕು ಮತ್ತು ಮನೆ ಕಟ್ಟಬೇಕು ಅಂದ್ಕೊಂಡಿದ್ವಿ.
ಹಾಂ ಹಾಂ ನೆಕ್ಸ್ಟ್ ಇಯರ್ ಮಾಡಬೇಕು, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ.
ಈಗ ಸದ್ಯಕ್ಕೆ ಆಗಿಲ್ಲ, ನೆಕ್ಸ್ಟ್ ಇಯರ್ ಮಾಡಬೇಕು.
ಮತ್ತು ನಾಳೆ ಹೊಸ ವರ್ಷ ಬರ್ತಾ ಇದೆ, ಏನಾದರೂ ಸೆಲೆಬ್ರೇಷನ್ ಮಾಡಬೇಕು ಫ್ಯಾಮಿಲಿ ಮೂಲಕ, ಆ ಥರದ್ದು ಏನಾದರೂ ಇದೆಯಾ?
ನಾವೇನು ಸೆಲೆಬ್ರೇಷನ್ ಮಾಡಲ್ಲ. ಆ್ಯಕ್ಚುಲಿ ಯುಗಾದಿ ಹಬ್ಬಕ್ಕೆ ಎಲ್ಲರೂ ಮನೇಲಿರ್ತಾರೆ, ರಜೆ ಕೊಟ್ಟಿರ್ತಾರೆ, ಅವಾಗ ಮಾಡ್ತೀವಿ.
ಹಾಂ, ಆ್ಯಕ್ಚುಲಿ ಇವರಿಗೆ ಹೊಸ ವರ್ಷ ನಾಳೆ ಅಲ್ಲ, ಅವ್ರಿಗೆ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಹೇಳ್ತಾ ಇದ್ದಾರೆ. ಮೇಡಮ್, ನೀವು ಹೊಸ ವರ್ಷಕ್ಕೆ ಏನೆಲ್ಲ ಪ್ಲಾನ್ ಮಾಡಬೇಕು, ಏನೆಲ್ಲ ತಗೋಬೇಕು ಅಥವಾ ಏನಾದರೂ ರೆಸೊಲ್ಯೂಷನ್ ಏನಾದರೂ ಇದೆಯಾ?
ತಗೋಬೇಕು ಅಂತ ಏನಿಲ್ಲ.
ಹ್ಞೂ
ನಮ್ಮದೊಂದು ರೆಡ್ಡು ಡೈಮಂಡ್ ಗುವಾ ಇದೆ, ಅಂದರೆ ಸೀಬೆ, ಅದು ಡೆಲ್ಲಿ ಮಾರ್ಕೆಟಿಂಗ್ ಹೋಗ್ತಿದೆ.
ಹಾಂ ಹಾಂ
ಅದು ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ಅಂದ್ಕೊತಿದ್ದೀವಿ. ಡೆಲ್ಲಿಗೆ ಕಳಿಸ್ಬೇಕು ಅಂದ್ಕೊಂಡಿದ್ವಿ ಸೀಬೆ ಎಲ್ಲ.
ಹಾಂ ಹಾಂ
ಆ್ಯಕ್ಚುಲಿ ಡೆಲ್ಲಿಗೆ ಮಾರ್ಕೆಟಿಂಗ್ ಹೋಗಿದೆ. ನಮ್ಮದೊಂದು ನೇಮ್ ಬಂದಿದೆ ಅಲ್ಲಿ, GYV form ಅಂತ.
ಹಾಂ ಹಾಂ
ಆ ನೇಮ್ ಇನ್ನೂ ಈ ಸಲ ಇನ್ನೂ ಹೆಚ್ಚಿಗೆ ಆಗಲಿ ಅಂತ ಕೇಳ್ಕೊತೀವಿ ಅಷ್ಟೆ.
ಯೂಟ್ಯೂಬಲ್ಲಿ ವಿಡಿಯೋ ಬರುತ್ತೆ, ಅಪ್ಲೋಡ್ ಮಾಡ್ಬೋದಲ್ವಾ? Okay, thank you so much.
ನಿಮ್ಮದು channel?
KV Creations ಅಂತ ಯೂಟ್ಯೂಬ್ ಚಾನಲ್. ಸರ್, ಮೊದಲಿಗೆ ನಿಮ್ಮ ಹೆಸರು?
ರಂಗನಾಥ್.
ನೀವು 2025ರಲ್ಲಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಸಕ್ಸಸ್ ಆಗಿದೆ, ಫೇಲ್ಯೂರ್ ಆಗಿದೆ ಸರ್? ಸರ್ ಹಾಂ
ರಿಯಲ್ ಎಸ್ಟೇಟ್ ಮಾಡೋದು ನಾನು. ಕೆಲವು ನಾವು ಅಂದ್ಕೊಂಡಂಗೆ 100% ಆಗಲಿಲ್ಲ, ಒಂದು 70% ಆಗಿದೆ.
ಹಾಂ
ಇನ್ನು ಮುಂದೆ ಆಗುತ್ತೆ ಅಂತ ಒಂದು ವಿಶ್ವಾಸದಾಗಿದ್ದೀವಿ.
2026ಕ್ಕೆ ನಾಳೆ ಹೊಸ ವರ್ಷ ಬರ್ತಾ ಇದೆ, ಏನಾದರೂ ಸೆಲೆಬ್ರೇಷನ್ ಮಾಡಬೇಕು ಆ ಥರ ಏನಾದ್ರು ಅಂದ್ಕೊಂಡಿದ್ದೀರಾ ಸರ್?
ಹೌದು, ನಾವು ಎಲ್ಲ ಮಾಮೂಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಒಂದಿಷ್ಟು ಸೆಲೆಬ್ರೇಷನ್ ಮಾಡ್ತೀವಿ.
ಹಾಂ, ಅಂದರೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್, ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಾ?
ನಾವೆಲ್ಲ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದು, ಮತ್ತು ನೈಟ್ ಟೈಮು ಏನೊಂದು ಸಣ್ಣ ಪುಟ್ಟ ಏನಾದರೂ ಒಂದಿಷ್ಟು ಮಾಮೂಲಿ ಕೂಲ್ ಡ್ರಿಂಕ್ಸ್ ಟೈಪ್ ಅಷ್ಟೇ, ನಾವು ಏನು ಬೇರೆ ಏನೂ ಇಲ್ಲ.
ಹಾಂ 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 2026ಕ್ಕೆ ಏನಾದರೂ ಗುರಿ ಇಟ್ಕೊಂಡಿದ್ದೀರಾ ಸರ್, ಏನೋ ಇಂಥದ್ದು ಮಾಡಬೇಕು, ಇಂಥದ್ದು ತಗೋಬೇಕು ಅಂತ ಆ ಥರ?
ರಿಯಲ್ ಎಸ್ಟೇಟಲ್ಲಿ ಸಕ್ಸಸ್ ಆಗಬೇಕು, ಒಳ್ಳೆ ಚೆನ್ನಾಗಿ ಒಳ್ಳೆ ಪ್ಲಾಟ್ಸ್ ತಗೋಬೇಕು, ಚೆನ್ನಾಗಿ ಬಿಸ್ನೆಸ್ ಮಾಡಬೇಕು. ವೆಹಿಕಲ್ ಆಲ್ರೆಡಿ ಮೊನ್ನೆ ಒಂದು 4 months back four wheeler ತಗೊಂಡಿದ್ದೀನಿ.
Okay, thank you so much sir.
Okay.
ಅಷ್ಟು, thank you sir.
ನೋಡಿದ್ರೆ ನಮ್ಮ ರಂಗಣ್ಣವ್ರದ್ದು ಬರುತ್ತಾ?
ಹಾಂ, ಬರುತ್ತೆ ಅಣ್ಣ, ಖಂಡಿತ.
ಯಾವುದು KV YouTube KV creates ಅಂತನಾ?
KV Creations ಅಂತ ಯೂಟ್ಯೂಬ್ ಚಾನಲ್ ಇದೆ. ಹಾಂ, KV Creation YouTube, Insta, Facebook ಮೂರು ಬರುತ್ತೆ. ಮೇಡಮ್, ನಿಮ್ಮ ಹೆಸರು?
ಗ್ರೀಷ್ಮ.
ನಿಮ್ಮ ಹೆಸರು?
ಪುಷ್ಪ. ಕೆಲವೊಂದು ಸಕ್ಸಸ್ ಆಗಿದೆ, ಇನ್ನು ಕೆಲವೊಂದು ಆಗಿಲ್ಲ. ಬಟ್ ಪರವಾಗಿಲ್ಲ, ಸಕ್ಸಸ್ ಆಗಿರೋದ್ರಲ್ಲಿ ಖುಷಿ ಇದೆ.
ಹೌದಾ? 2026ರಲ್ಲಿ ನೀವೇನೆಲ್ಲ ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಏನಿಲ್ಲ ಸರ್, ಫಸ್ಟು ನಮ್ಮದು ಸೆಕೆಂಡ್ PUC ನಮ್ಮ ರಿಸಲ್ಟ್ ಬರುತ್ತೆ, ಅದೊಂದು ಚೆನ್ನಾಗಿ ಬಂದು ನಮ್ಮ ಪೇರೆಂಟ್ಸಿಗೆ ಖುಷಿ ಆಗ್ಬೇಕಷ್ಟೆ.
ನೀವು ಅಪ್ಪ ಅಮ್ಮ ಈಗ ನಮ್ಮ ಮಗಳೇನೋ ಇಂಥದ್ದು ಆಗಬೇಕು, ಏನೋ ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಅವ್ರಿಗೆಲ್ಲ ಯಾವ ರೀತಿಯಾಗಿ ನೀವು ಪ್ರಿಪೇರ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ ಖುಷಿ ಕೊಡೋದಕ್ಕೆ?
ಅದೇ ಇವಾಗ ನಮ್ಮ ಸೆಕೆಂಡ್ PU ರಿಸಲ್ಟೇ ಅವರು ಕೂಡ ಕಾಯ್ತಾ ಇರೋದು, ಚೆನ್ನಾಗಿ ಬರಲಿ ಅಂತ. ನಾವು ಅದಕ್ಕೇನೆ ಪ್ರಿಪೇರ್ ಆಗ್ತಾ ಇದ್ದೀವಿ.
ಯಾವ ಥರ ಏನೋ ಸೆಲೆಬ್ರೇಷನ್ ಮಾಡಬೇಕು ಆ ಥರ ಏನೋ ಅಂದ್ಕೊಂಡಿದ್ದೀರಾ?
ಸದ್ಯಕ್ಕೆ ಸೆಲೆಬ್ರೇಷನ್ ಎಲ್ಲ ಏನಿಲ್ಲ ಸರ್, ಏನಿಲ್ಲ.
ಸೆಲೆಬ್ರೇಷನ್ ಏನಿಲ್ಲ.
ಶುಕ್ರವಾರನೇ ಪ್ರಿಪ್ರೇಟ್ರಿ ಇದೆ, ಯಾವ ಸೆಲೆಬ್ರೇಷನ್ ಮಾಡೋಣ ನ್ಯೂ ಇಯರ್ನ? ಅದಕ್ಕೆ ಸ್ವಲ್ಪ ನೈಟ್ ಸಾಯಂಕಾಲ ಮಾತ್ರ ಒಂಚೂರು ಚಿಕ್ಕ ಸೆಲೆಬ್ರೇಷನ್, ಕೇಕ್ ಕಟ್ ಮಾಡಿ.
ಈಗ ನ್ಯೂ ಇಯರ್ ಬರ್ತಿದೆ, ಈಗ ಹೊಸ ಲೈಫ್ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿಬಿಟ್ಟು ಒಳ್ಳೆ ರಿಸಲ್ಟ್ ತೆಗೆದ್ಬಿಟ್ಟು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂತ.
Okay, thank you so much. KV Creation ಅಂತ ಯೂಟ್ಯೂಬ್ ಚಾನಲ್ ಇದೆ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Okay, thank you. ಮೊದಲಿಗೆ ನಿಮ್ಮ ಹೆಸರು?
ನನ್ನ ಹೆಸರು ರಘು ಅಂತ ಬ್ರೋ.
2025ರಲ್ಲಿ ನೀವೇನಾದರೂ ಮಾಡಬೇಕು ಅಂದ್ಕೊಂಡಿರೋದು ಅದು ಸಕ್ಸಸ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ? ಮತ್ತು 2026ಕ್ಕೆ ಏನೆಲ್ಲ ರೆಸೊಲ್ಯೂಷನ್ ಇದೆ ನಿಮ್ಮದು?
ಬ್ರೋ, ನಾನು 2025ಕ್ಕೆ ಒಂದೇ ಒಂದಿತ್ತು, ನಾನು ಏನಾರ ಒಂದು ಸಾಧಿಸ್ಬೇಕು ಅಂತ ಜಿಮ್ಮಲ್ಲಿತ್ತು.
ಹಾಂ
ಜಿಮ್ಗೆ ಹೋಗ್ಬೇಕು ಅಂತ ನನಗೆ ಸಣ್ಣ ಹುಡುಗನಿಂದ ಆಸೆ ಇತ್ತು.
ಹಾಂ
ಆದರೆ 2025ಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ, ಅದಾಗಲಿಲ್ಲ. ಬಟ್ 2026ಕ್ಕೆ ಹೋಗೇ ಹೋಗ್ತೀನಿ ಬ್ರೋ. ಅದರಲ್ಲಿ ಏನಾರ ಸಾಧನೆ ಮಾಡೇ ಮಾಡ್ತೀನಿ.
ಮತ್ತು 2025ರಲ್ಲಿ ಏನೋ ಸಕ್ಸಸ್ ಆಯಿತು, ಫೇಲ್ಯೂರ್ ಆಯಿತು ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬ್ರೋ, ಸಕ್ಸಸ್ ಆಯಿತು ಅಂದರೆ ನಂಗೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿರು. ಬಟ್ ನನ್ನಿಂದ ಒಬ್ಬರಿಗೆ ಬೇಜಾರಾಗೈತೆ, ಅವ್ರಿಗೆಲ್ಲ ನಾನು ಕ್ಷಮೆ ಕೇಳ್ತೀನಿ.
ಹಾಂ,
ಮುಂದಿನ 2026ಕ್ಕೆ ಅವ್ರನ್ನೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೀನಿ ಬ್ರೋ, ಅಷ್ಟೇ.
thank you so much bro. ಮೊದಲಿಗೆ ನಿಮ್ಮ ಹೆಸರು?
ಕೀರ್ತನ್ ಗೌಡ.
ನಿಮ್ಮ ಹೆಸರು?
ತ್ರಿಶಾಂತ್.
ಎಲ್ಲ ಫೇಲ್ಯೂರ್ ಆಯಿತು. ನಾವು ಎಕ್ಸಾಮಲ್ಲಿ ಸರಿಯಾಗಿ ಮಾರ್ಕ್ಸ್ ತೆಗಿಯೋಕ್ಕಾಗಲಿಲ್ಲ, ಎಲ್ಲ ಜಸ್ಟ್ ಪಾಸ್ ಆಗಿದ್ದೀವಿ.
ಹಾಂ
ಈ ಸಲನಾದರೂ ಕ್ಲೀನಾಗಿ ಕಾಲೇಜ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಅಂದರೆ ಇತ್ತ ಕಾಲೇಜ್ಗೆ ಹೋಗೋ ಜೊತೆಗೂ ಫ್ರೆಂಡ್ಶಿಪ್ ಎಲ್ಲ ಕ್ಲೀನಾಗಿ ಚೆನ್ನಾಗಿ ನೋಡಿಕೊಂಡು ಎಲ್ಲ ಜೊತೆಗಿದ್ದು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು.
ಹಾಂ, ಎಜುಕೇಷನಲ್ಲಿ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಅದೇ ಈಗ ಡಿಪ್ಲೊಮಾ ಓದ್ತಾ ಇದ್ದೀನಿ ನಾನು, ಆಮೇಲೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಥವಾ ಏನಾದರೂ ಒಂದು ತಗೋಬೇಕು, ಆ ಥರದ್ದು ಏನಾದರೂ ಒಂದು ಕನಸಿದೆಯಾ ನಿಮಗೆ?
ಇಲ್ಲ, ತಗೋಬೇಕು ಅಂತೇನು ಇಲ್ಲ.
ಹಾಂ
ಎಲ್ಲ ಫೇಲ್ಯೂರ್ ಆಯಿತು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ.
ಹಾಂ ಹಾಂ
ಬ್ಲಾಗರ್ ಆಗಬೇಕು ಅಂದ್ಕೊಂಡಿದ್ದೆ, ಅದು ಟೈಮ್ ವೇಸ್ಟು. ಸುಮ್ಮನೆ ನೋಡೋದು ರೀಲ್ಸು, ಸುಮ್ಮನೆ ಟೈಮ್ ವೇಸ್ಟ್ ಆಗೈತೆ.
ಹಾಂ ಹಾಂ
ಈ ಎಜುಕೇಷನಲ್ಲಿ ಏನು ಅಷ್ಟೊಂದು ಮಾರ್ಕ್ಸ್ ಸ್ಕೋರ್ ಮಾಡಿಲ್ಲ.
ಹ್ಞೂ
ಏನೋ ಅಪ್ಪ ಅಮ್ಮಂಗೆ ಖುಷಿ ಪಡಿಸ್ಬೇಕು ಅಂತ 2026ರಲ್ಲಿ ಮಾಡ್ತಾಯಿದ್ದೀನಿ.
ಹ್ಞೂ
2026ರಿಂದ ನಾನು ಬ್ಲಾಗಿಂಗು ಸ್ಟಾರ್ಟ್ ಮಾಡ್ತೀನಿ.
ಅಥವಾ ಏನಾದರೂ ಪರ್ಚೇಸ್ ಮಾಡೋದು ಆ ಥರದ್ದು ಏನಾದರೂ ಕನಸಿದೆಯಾ?
ಪರ್ಚೇಸ್ ಮಾಡೋದು ಏನಿಲ್ಲ, ಪರ್ಚೇಸ್ ಮಾಡೋಂಗಿದ್ರೆ ಮಲ್ಲಿ ಎಲ್ಲ ಕೊಡಿಸ್ತಾರೆ, ಆದರೂ ಓದಿಲ್ಲ.
ಹಾಂ ಹಾಂ
ಇಷ್ಟೇ 2026ರಿಂದ ಆದರೂ ಓದೋಣ ಅಂದ್ಕೊಂಡಿದ್ದೀನಿ ಅಲ್ಲ, ಓದ್ತೀನಿ.
ಹಾಂ ಹಾಂ
ಅಪ್ಪ ಅಮ್ಮಂಗೆ ಖುಷಿ ಪಡ್ಸೋದು ಅಷ್ಟೇ.
ಅಪ್ಪ ಅಮ್ಮನ್ನ ನಾನು ಓದಿ ಚೆನ್ನಾಗಿ ದುಡ್ದು ಅಪ್ಪ ಅಮ್ಮನ್ನ ಸಾಕಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. Okay, thank you so much bro. 2026ಕ್ಕೆ ಏನೆಲ್ಲ ನಿಮ್ಮ ಗುರಿ ಇದೆ, ಏನು ರೆಸೊಲ್ಯೂಷನ್ ಇದೆ?
ಗುರಿ ಅಂತದೇನಿಲ್ಲ, ನಾನು ತುಂಬ ಇಷ್ಟಪಡೋ ವ್ಯಕ್ತಿ ನಮ್ಮಿಂದ ದೂರ ಆಗಿದ್ದಾರೆ 2025ಕ್ಕೆ.
ಹಾಂ ಹಾಂ,
2026ಕ್ಕೆ ಸಿಗ್ತಾರೆ ಹೆಂಗೆ ಗೊತ್ತಿಲ್ಲ.
ನೀವು ಇಷ್ಟಪಡುವಂಥ ವ್ಯಕ್ತಿನ ದೂರ ಮಾಡ್ಕೊಂಡಿದ್ದೀರಾ, ಯಾರ ಹತ್ರ ಆಗಿದ್ದಾರೆ ಮತ್ತು ಖುಷಿ ಸುದ್ದಿ ಏನಾದರೂ ಇದೆಯಾ?
ತುಂಬ ಹತ್ರ ಅಂತ ಯಾರಿಲ್ಲ. ನಮ್ಮ ಫ್ರೆಂಡು ಅವನು ತುಂಬ ಮಿಸ್ ಮಾಡ್ಕೊತೀನಿ. ಅದೇ
ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಯೂಟ್ಯೂಬ್ದು. ಜನ 2026ಕ್ಕೆ ಏನೆಲ್ಲ ಮಾಡ್ತಾರೆ ಹೊಸ ವರ್ಷದ್ದು, 2025ರಾಗೆಲ್ಲ ಮಾಡಿದ್ರೆ ಸಕ್ಸಸ್ ಆಗೈತಿಲ್ಲ ಅಂತ ಕೇಳ್ತಾ ಇದ್ದೀನಿ. ನೀವು ಮಾತಾಡಿ. ಹಾಕೊಟ್ಬಿಡ್ತೀರಾ? ಹ್ಞೂ ಸರಿ ಆಯಿತು. ನಿಮ್ಮ ಹೆಸರು?
ನಾಗೇಶ್ ಅಂತ.
ನೀವೇನೆಲ್ಲ ಪಾಠ ಕಲ್ತ್ರಿ ಮತ್ತು ಏನೇನೆಲ್ಲ ಅಂದ್ಕೊಂಡಿದ್ರಿ, ಅದಾಗಿದೆಯಾ, ಸಕ್ಸಸ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ, ಇದಕ್ಕೆ ಏನೆಲ್ಲ ನಿಮ್ಮ ಹೊಸ ರೆಸೊಲ್ಯೂಷನ್?
ಆಲ್ಮೋಸ್ಟ್ ನನಗೇನಿದು 25 ಇಯರಿಗೆ ಕಳೆದೋದ್ವೋ ಆ ಪೂರ್ತಿ ನಾನು ಆ ವರ್ಷನೂ ನಾನು ಅಂದ್ಕೊಂಡಿದ್ದೆಲ್ಲನ ಸಕ್ಸಸ್ ಆಗಿದೆ.
ಹಾಂ ಹಾಂ
ಬಟ್ ಇನ್ನೂ ಕೆಲವು ಏನೇನು ಅಂದ್ಕೊಂಡಿದ್ನೋ ಅದೆಲ್ಲ ಸಕ್ಸಸ್ ಆಗೋಕ್ಕೆ ಮುಂದಿನ ಹೊಸ ವರ್ಷದಲ್ಲಿ ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ.
ಹಾಂ
ಒಂದು ಎಜುಕೇಷನಿಗೆ ಸಂಬಂಧಪಟ್ಟ ವಿಚಾರ ಮಾತಾಡೋದಾದರೆ, ಅಪ್ಲಿಕೇಶನ್ ಹಾಕೊಂಡು ಏನೋ ಎಕ್ಸಾಮ್ ಬರ್ಕೊಂಡು ಏನೋ ಒಂದು ಸಕ್ಸಸ್ ಆಗಬೇಕು ಅಂದರೆ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದು ಈ 2026ರ ಒಂದು ಕನಸು.
ಹಾಂ, ಯಾವ ಥರ welcome ಮಾಡ್ತಾ ಇದ್ದೀರಾ? ಏನಾದ್ರು ಪಾರ್ಟಿ, ಏನಾದರೂ ಸೆಲೆಬ್ರೇಷನ್?
ತುಂಬ ಪ್ಲ್ಯಾನಿಂಗ್ ಇದೆ. ಊರು ಹುಡುಗರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ ನಾನು ಬರಲಿ ಅಂತ ಫೋನ್ ಮಾಡ್ತಾ ಇದ್ದಾರೆ.
ಹಾಂ,
ಹೋಗಿ ಚಿಲ್ಲಿ ಇವತ್ತು ನೈಟೆಲ್ಲ ಫುಲ್ ಪಾರ್ಟಿ ಮಾಡ್ತಾಯಿದ್ದೀವಿ.
ಫುಲ್ ಪಾರ್ಟಿ ಮಾಡ್ತಾ ಇದ್ದೀರಾ, ಫುಲ್ ಎಂಜಾಯ್ಮೆಂಟು.
ಫುಲ್ ಪಾರ್ಟಿ, ಜಿಂಕ ಜಿಂಕ.
ಊರಲ್ಲಿ ಹುಟ್ಟು ಬೆಳೆದಿರೋ ಚಡ್ಡಿ ದೋಸ್ತು ಎಲ್ಲ ಇವರೇ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀರಿ ಪಾರ್ಟಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಿ, ವರ್ಷ ವರ್ಷನೂ ಮಾಡ್ತೀರಿ. ಈ ಸತಿ ಅಂತಲ್ಲ, ಈ ವರ್ಷ ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀರಿ.
ಮೊದಲಿಗೆ ನಿಮ್ಮ ಹೆಸರು?
ಮೇಘರಾಜ್ ಅಂತ. 2025ರಲ್ಲಿ BMRCL metro ಅಂತ ಬರುತ್ತೆ ನೋಡಿ.
ಹಾಂ ಹಾಂ ಹಾಂ
ITI complete ಆಗಿದ್ದು, ITI complete ಮಾಡಿ ಡಿಪ್ಲೊಮಾ ಮಾಡ್ತಾಯಿದ್ದೀನಿ ನಾನು. BMRCL ಕಾಲ್ ಆಗ್ತೈತೆ, ನಾನು ಅಪ್ಲಿಕೇಶನ್ ಹಾಕಿ ಜಾಬ್ ಬರೆಯೋಣ ಅಂತ ನಂದು ಏಮ್ ಇದ್ದಿದ್ದು. ಬಟ್ ಅದು ಕಾಲ್ ಆಗಲಿಲ್ಲ. ಮತ್ತು ಇನ್ನೊಂದು BHEL ಕಾಲ್ ಆಯಿತು. ಅದಕ್ಕೆ ಇದು ಇಂಟರ್ನ್ಶಿಪ್ ಅಂದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ರು 1 ಇಯರು, ಬಟ್ ಆಗಲಿಲ್ಲ.
ಹಾಂ
ಅದು 2026ರಲ್ಲಿ ಏನಾದ್ರು ಅದು ಕಾಲಾದರೆ ಅದು ಎಕ್ಸಾಮ್ ಬರೆದು ಜಾಬ್ ತೊಗೋಬೇಕಂತ ನನ್ನ ಡ್ರೀಮ್.
ಅಥವಾ ಎನಿ ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ನೀವು?
Any government job, metro, railways ಆಗಲಿ, ಇಸ್ರೋ ಆಗಲಿ, DRDO, airlines, any ಒಂದು ಗೌರ್ಮೆಂಟ್ ಜಾಬ್ ನಾನು ಸಾಕಬೇಕಂತ.
ಏನೆಲ್ಲ ಸಕ್ಸಸ್ ಆಯಿತು ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಕ್ಸಸ್ ಆಯಿತು ಅಂದರೆ ಬ್ರೋ, ನನಗೆ ಎಜುಕೇಷನ್ ಪರವಾಗಿ ಒಬ್ಬರು ಒಳ್ಳೆ ಗುರುಗಳು ಸಿಕ್ಕಾರೆ. ITI ಮಧುಗಿರಿಯಲ್ಲಿ ITI complete ಮಾಡಿದ್ದು. ಅವರು ಶಂಕರಯ್ಯ ಕಾಲೇಜ್ ಅಂತ ಪ್ರೈವೇಟು, ನಮ್ಮ ಕಾಲೇಜ್ ಪ್ರಿನ್ಸಿಪಲ್ಲು ಸಂತೋಷ್ ಸರ್ ಅಂತ, ಅವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಎಜುಕೇಷನ್ ಪರವಾಗಲಿ. ಇವಾಗ ಗೌರ್ಮೆಂಟ್ ಜಾಬ್ ತಗೋಬೇಕಂತ ಹೇಳಿದ್ನಲ್ಲ
ಏನೋ ಈ ಥರ ತಗೋಬೇಕು ಅಂತ ನಿಮ್ದೊಂದು ಆಸೆ ಕನಸು ಏನಾದರೂ ಇರುತ್ತೆ, ಆ ಥರ ಏನಾದರೂ?
ಬ್ರೋ, ನಂದೇನಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮಪ್ಪ ನಮ್ಮಮ್ಮ ನನ್ನ ಒಂದು ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅಂತ ಅವ್ರ ಆಸೆ. ನಾನು ಅವ್ರ ಆಸೆ ಈಡೇರಿಸಿ ಒಂದು ಗೌರ್ಮೆಂಟ್ ಜಾಬ್ ತೊಗೊಂಡು ಅವ್ರ ಕನಸುಗಳ್ನ ನಾವು ನನಸು ಮಾಡ್ಬೇಕು. ಯಾಕಂದರೆ ನಾವು ಚಿಕ್ಕ ಹುಡುಗರಿಂದ ಅವರು ನಮ್ಮನ್ನು ಸಾಕಿ ಬೆಳೆಸಿರ್ತಾರೆ. ನಮಗೆ ಗೊತ್ತಿರಲ್ಲ ಚಿಕ್ಕ ಹುಡುಗರು ಅವ್ರು ಎಷ್ಟು ಕಷ್ಟಪಡ್ತಿರೋ, ಊಟ ತಿಂದಿರ್ತಾರೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಬಟ್ಟು ಇವಾಗ ನಮಗೆ ಒಂದು ಮೆಚ್ಯೂರಿಟಿ ಅಂತ ಬಂದಮೇಲೆ ಅವ್ರ ಆಸೆಗಳನ್ನ ನಾವು ತಿಳ್ಕೊಂಡು ನಾವು ಅವ್ರನ್ನ ಫುಲ್ಫಿಲ್ ಮಾಡಿ ಅವ್ರನ್ನ ಸುಖವಾಗಿರೋಕ್ಕೆ ನಾವು ಟ್ರೈ ಮಾಡ್ತೀವಿ.
ಪುಣ್ಯಾತ್ಮ ಪುಣ್ಯಾತ್ಮ.
Okay, thank you so much bro. Okay, thank you. ಮೊದಲಿಗೆ ನಿಮ್ಮ ಹೆಸರು?
ಸಾಯಿ ಕುಮಾರ್ ಬ್ರೋ. ಬ್ರೋ, ಯಾವ ಕೆಲಸದಲ್ಲಿ ಏನು ಸಕ್ಸಸ್ ಆಗಿಲ್ಲ ಅಂದರೆ ಲವ್ವಲ್ಲಿ ಫೇಲ್ಯೂರ್ ಆಯಿತು. ಮುಂದೆ ನಾನು ಚೆನ್ನಾಗಿ ಬೆಳಿಬೇಕು ಅಂತ ಒಂದು ಆಸೆ ಬ್ರೋ ಅಷ್ಟೇ. ಅಂದರೆ ಡ್ರೈವಿಂಗಲ್ಲಿ ಮುಂದೆ ಬರ್ಬೇಕು, ನಾನು ಕಾರ್ ತಗೋಬೇಕು ಅಂದ್ಕೊಂಡಿದ್ದೀನಿ. ಅದು ಮುಂದಕ್ಕೆ ಸಕ್ಸಸ್ ಆದರೆ ಚೆನ್ನಾಗಿರ್ತೀನಿ ಅಂತ ಅಷ್ಟೇ.
ಈಗ ಹೊಸ ವರ್ಷ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಏನೋ ಸೆಲೆಬ್ರೇಷನ್ ಮಾಡಬೇಕು ಆ ಥರ ಏನಾದರೂ ಪ್ಲಾನ್ ಇದೆಯಾ?
ಏನು ಸೆಲೆಬ್ರೇಷನ್ ಬ್ರೋ, 90 ಕುಡಿ ಪಲ್ಟಿ ಹೊಡಿ ಅಷ್ಟೇ ಬ್ರೋ.
ನಮ್ಮ ಹೆಸರು ಪ್ರಭು ಅಂತ.
ನಿಮ್ಮ ಹೆಸರು?
ದರ್ಶನ್.
2027 ಅಂದರೆ ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ. ಸೊ ನನಗೆ ಸಾಫ್ಟ್ವೇರ್ ಫೀಲ್ಡಲ್ಲಿ ಹೋಗ್ಬೇಕು ಅಂತ ತುಂಬ ಆಸೆ. ಅದ್ರ ಬಗ್ಗೆ ಈ ಸಾಫ್ಟ್ವೇರ್ ಅದು ಇದು ಕಲಿತಾ ಇದ್ದೀನಿ. ನೆಕ್ಸ್ಟು ಇಂಪ್ರೂವ್ ಮಾಡ್ಕೊಂಡು ಮುಂದೆ ಒಳ್ಳೆ ಜಾಬ್ಗೆ ಹೋಗ್ಬೇಕಂತ ಆಸೆ. 2025 ಅಂದರೆ ನನ್ನ ಲೈಫಲ್ಲೇ ವರ್ಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಅಂದ್ಕೊಂಡಿದ್ದೇನೂ ಆಗಿಲ್ಲ. ಬಟ್ 2026 ನನ್ನ ಲೈಫಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಎಷ್ಟರ ಮಟ್ಟಿಗೆ ಫೇಲ್ಯೂರ್ ಆಗಿದೆ?
ಅದೇ 2025ರ ನಾನೊಂದು ಡ್ರೀಮ್ ಬೈಕ್ ಇತ್ತು ನಂದು, ಬೈಕ್ ತಗೋಬೇಕು ಅಂತ ಅಂದ್ಕೊಂಡೆ.
ಯಾವ dream bike?
KTM problem ಆಯ್ತಲ್ಲ, ಹಾಗಾಗಿ ತಗೊಂಬಕ್ಕಾಗಲಿಲ್ಲ. ಈ ವರ್ಷ ಆದರೂ ಒಂದು ಸ್ವಲ್ಪ ಪ್ರಯತ್ನ ಪಟ್ಟು ಒಂದು ಸ್ವಲ್ಪ ತಗೊಂಬನ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಕಾಂಪಿಟೇಟಿವ್ ಫೀಲ್ಡ್ ಕಡೆ ಜಾಸ್ತಿ ಫೋಕಸ್ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಬೇಜಾರಾಯ್ತು ಅಂದ್ರೆ ಸ್ವಲ್ಪ ಫ್ರೆಂಡ್ಶಿಪ್ ವಿಚಾರದಾಗ ಭಾಳ ನಂಬಿಕೆ ದ್ರೋಹ ಮಾಡಿಬಿಟ್ರು ಎಲ್ಲನ. ಅದು ಭಾಳ ನೋವೈತೆ.
ಹೌದಾ?
ಪಾರ್ಟಿ ಏನಾದರೂ ಈ ಥರ ಹೊರಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ,
ಅದಕ್ಕೆ ನನ್ನ ತಂಗಿ ಬಟ್ಟೆ ಕೊಡಿಸ್ಬೇಕು ಅಂತ ಕರ್ಕೊಂಬಂದೆ.
ಹೌದಾ? ನಿಮ್ಮ ಸಿಸ್ಟರ್ನ ಬಟ್ಟೆ ಕೊಡಿಸ್ಬೇಕಂತ ಕರ್ಕೊಂಬಂದಿರಾ, ಅದು ನಿಮ್ಗೆ ಖುಷಿ.
ಹ್ಞೂ, ಹಾಂ, ಕರ್ಕೊಂಬಂದಿದ್ದೀನಿ. ಹಾಂ, ಅದೇ ಖುಷಿ.
ಮತ್ತು ಏನಾದ್ರು ನಾಳೆ ಸೆಲೆಬ್ರೇಷನ್ ಯಾವ ಥರ ಇರುತ್ತೆ ನಿಮ್ಮದು ಹೊಸ ವರ್ಷಕ್ಕೆ?
ಸೆಲೆಬ್ರೇಷನ್ ಇಲ್ಲ ನಮಗೆ. ಇವ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಹುಟ್ದಾಗಿಂದ ಇವನು ಒಬ್ಬನೇ ಫ್ರೆಂಡ್ ಇರೋದು.
ಸೆಲೆಬ್ರೇಷನ್ ಅಂದರೆ ದೇವಸ್ಥಾನಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತೀವಿ.
ದೇವಸ್ಥಾನಕ್ಕೆ ಹೋಗಿ ಇವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಇರಬೇಕು ಅಂತ ನನಗೆ ಆಸೆ ಅಷ್ಟೇ.
ಮೊದಲಿಗೆ ನಿಮ್ಮ ಹೆಸರು?
ರಾಕೇಶ್ KS.
2025ರಲ್ಲಿ ನೀವೇನೋ ಸಾಧನೆ ಮಾಡಬೇಕು ಅಥವಾ ಏನೋ ಮಾಡಬೇಕು ಅಂದ್ಕೊಂಡಿರ್ತೀರ, ಅದು ಯಾವ ರೀತಿಯಾಗಿ ಸಕ್ಸಸ್ ಆಯಿತು, ಯಾವ ರೀತಿಯಾಗಿ ಫೇಲ್ಯೂರ್ ಆಯಿತು?
ನಾನು ಫೇಲ್ಯೂರ್ ಆಯಿತು.
ಎಲ್ಲ ಫೇಲ್ಯೂರೇ ಜಾಸ್ತಿ ಸಕ್ಸಸ್ಗಿಂತ ಅಂತ ಹೇಳ್ತೀರಾ. ಮತ್ತು 2026ಕ್ಕೆ ಸಕ್ಸಸ್ ಆಗೋದಕ್ಕೆ ನಿಮ್ಮ ರೆಸೊಲ್ಯೂಷನ್ ಏನೆಲ್ಲ ಇರುತ್ತೆ?
ನಾನು ನೆಕ್ಸ್ಟ್ ನನ್ನ ಟ್ಯಾಲೆಂಟು.
ಟ್ಯಾಲೆಂಟ್ ಏನೆಲ್ಲ ಅಂದರೆ ಯಾವ ರೀತಿ ಯಾವ ಫೀಲ್ಡಲ್ಲಿ ನೀವು ವರ್ಕ್ ಮಾಡಬೇಕು, ಈ ಥರ ಸಾಧನೆ ಮಾಡಬೇಕು ಅಂತ ಏನಾದರೂ ಇದೆಯಾ?
ನನ್ನ ಫೀಲ್ಡ್ ಇರೋದು KEB.
KEB ಏನು ಮಾಡಬೇಕು ಅಂದ್ಕೊಂಡಿದ್ರೆ ಏನು ನಿಮ್ಮದು
ಹ್ಞೂ, KEB ಏನು ಎಕ್ಸಾಮ್ ಬರೆಯೋದು, ಪಾಸ್ ಆಗೋದು.
ಅಷ್ಟೇ? KEBನಲ್ಲಿ ಈ ಥರದ್ದೇನು ಕೆಲಸ ಮಾಡಬೇಕು, ಈ ಥರ ಸಾಧನೆ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತಾ ಇದೆ ಬ್ರೋ?
ನಂಗೆ ಅನಿಸ್ತಿರೋದು ನಾನು ಒಂದು ನನ್ನ ಆಸಕ್ತಿ, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಂಡು.
ಹಾಂ,
ಪುಣ್ಯಾತ್ಮ ಪುಣ್ಯಾತ್ಮ.
ಮತ್ತು ನಾಳೆ ಹೊಸ ವರ್ಷ ಬರ್ತಾ ಇದೆ, ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತೀರಾ ಏನಾದರೂ?
ವರ್ಷ ವರ್ಷ ವರ್ಷಕ್ಕೊಂದ್ಸಲ ಇರ್ತೈತೆ, ಕ್ಯಾಲೆಂಡ್ರ್ ಚೇಂಜ್ ಆಗ್ಬೋದು, ಮನುಷ್ಯಂದು ಭವಿಷ್ಯ ಚೇಂಜ್ ಆಗಲ್ವಲ್ಲ.
ಹಾಂ,
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಕ್ರಿಯೇಷನ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you. Okay, thank you so much. Okay,
Kishore ಅಂತ. ಸಕ್ಸಸ್ ಅನ್ನೋದೇನಿಲ್ಲ ಬ್ರೋ. ನಮ್ಮ ಅಪ್ಪ ಹೇಳ್ರಂತ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಓದ್ತಾ ಇದ್ದೀನಿ, ಆರಾಮಾಗಿ ಓದ್ತಾ ಇದ್ದೀನಿ. ನ್ಯೂ ಇಯರ್ ನಮ್ಮ ಹುಡುಗಿ ಜೊತೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
2026ಕ್ಕೆ ಏನಾದ್ರು ತಗೋಬೇಕು, ಪರ್ಚೇಸ್ ಮಾಡಬೇಕು, ಬೈಕ್, ಕಾರ್ ಆ ಥರ ಏನಾದ್ರು?
ನಮ್ಮಪ್ಪ ಡಿಯೋ ಕೊಡಿಸ್ತವ್ರೆ, ಅದು ನನಗೆ ಹೆಮ್ಮೆ ಅನ್ಸ್ಕೊತೀನಿ. ನಮ್ಮಪ್ಪ ಡಿಯೋ ಕೊಡಿಸ್ತಾ ಇದ್ದಾರೆ. ನಾನು ಕೇಳಿದೆ, ನನಗೆ ಡಿಯೋ ಬೇಡ, 250 ನನ್ನ ಡ್ರೀಮ್ ಬೈಕ್ ಅದು ಡ್ಯೂಕು, ಅದನ್ನು ಕೊಡಿಸಿ ಅಂತ ಕೇಳಿದಕ್ಕೆ ನಮ್ಮ ಅಪ್ಪ ಏನಾರಂದರೆ, ನಿನಗೆ ಇದನ್ನು ನಾನು ಕೊಡಿಸ್ತೀನಿ, ನೀನು ಕಷ್ಟ ಬಿದ್ದು ನೀನು ಡ್ಯೂಕ್ 250 ತಗೋ, ಅವಾಗ ನಿನಗೆ ಕಷ್ಟ ಏನಂತ ಗೊತ್ತಾಗುತ್ತೆ ಅಷ್ಟು ಹೇಳಿದ್ರು ಅಷ್ಟೇ. 250 ಡ್ರೀಮ್ ಬೈಕ್ ಎತ್ಕೊಬೇಕು, ಏನೇ ಕಷ್ಟ ಆದರೂ ನಾನು ಎತ್ಕೊಬೇಕು, ನಾನು ಓಡಾಡ್ಬೇಕು ಅದರಲ್ಲಿ. ನಮ್ಮ ಬಾಯ್ಸ್ ಏನಂದರೆ ಬೈಕ್ ಅವ್ರ ಹತ್ರ ಎಲ್ಲ ಇದೆ. ನಾನು ಕೇಳಿದ್ರೆ ಏನಂತಾರಂದರೆ, ಏ ಇಲ್ಲ ಮಚ್ಚ ಆಗಲ್ಲ, ಕೊಡೋಕ್ಕಾಗಲ್ಲ. ನಂದಂತ ಇದ್ರೆ ಅವ್ರು ನನ್ನ ಹತ್ರ ಬಂದಾಗ ನಾನು ಇದನ್ನ ಹೇಳ್ಬೋದಲ್ವಾ, ನಾನು ಆ ಥರ ಮಾಡೋಕ್ಕಾಗಲ್ಲ, ನಾನು ಕೊಡ್ತೀನಿ.
ಬಟ್ ಜಾಬ್ ಪಡೆಯೋಣ ಅಂತ ಹೋದೆ, ಎಲ್ಲ ಕಡೆ ಸುತ್ತ ಯಾವ ವೇಕೆನ್ಸಿ ಸಿಗಲಿಲ್ಲ. ಬಟ್ ಈಗ ಅದಾಗುತ್ತಲ್ಲ, 2026 ಮಾಡ್ತೀರ ಅಂತ ಕಾನ್ಫಿಡೆನ್ಸ್ ಬಂದಿದೆ. ಅದು ಮುಂದೆ ನನ್ನ ಗೋಲ್ ಅಂದರೆ ಒಂದು ಒಳ್ಳೆ ಡ್ರೀಮ್ ಗಾಡಿ.
ಒಂದು ಡ್ರೀಮ್ ಗಾಡಿ ತಗೋಬೇಕು ಅಂತ ನಿಮ್ಗೆ ಕನಸಿದೆ, ಯಾವ ಗಾಡಿ ತಗೋಬೇಕು ಅಂತ ಇದ್ದೀರಾ?
ಹಾಂ, NS.
NS ಗಾಡಿ ತಗೋಬೇಕು ಅಂತ ಇದ್ದೀರಾ. ಮತ್ತು 2026 ನಾಳೆ ಹೊಸ ವರ್ಷ ಬರ್ತಾ ಇದೆ, ಏನೋ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಹಾಂ, ಇದೆ ಮಾಡ್ಬೇಕಂದ್ರೆ ಅಷ್ಟೊಂದು ಸಿಂಪಲ್ಲು ನಾವು ಮಾಡೋದು, ಸಿಂಪಲ್ ಕೇಕ್.
ಹಾಂ ಮೇಡಮ್, ನಿಮ್ಮ ಹೆಸರು?
ಅಮೂಲ್ಯ ಅಂತ. 2022ರಲ್ಲಿ ಸ್ವಲ್ಪ ಸಕ್ಸಸ್ ಆಗಿದೆ, ಸ್ವಲ್ಪ ಸಕ್ಸಸ್ ಆಗಿಲ್ಲ. ಇಲ್ಲ ಅಂದರೆ 10thಲ್ಲಿ ರಿಸಲ್ಟ್ ಸ್ವಲ್ಪ ಕಮ್ಮಿ ಆಯಿತು, ಅದರಿಂದ ಸ್ವಲ್ಪ ಬೇಜಾರಾಯಿತು. ಈಗ 26 ಏನೋ ಬರ್ತಿದೆ, ಅದರಲ್ಲಿ ಒಂದು ಗೋಲ್ ಅಂತ ಇಟ್ಕೊಂಡಿದ್ದೀನಿ. ಸೆಕೆಂಡ್ ಇಯರ್ ಬರುತ್ತೆ, ಅದರಲ್ಲಿ ನಮ್ಮ ಅಪ್ಪಂಗೆ ಕನಸಿರೋದು ನನ್ನ ರ್ಯಾಂಕಲ್ಲಿ ಬರಬೇಕು ಅಂತ ಅವ್ರ ಆಸೆ. ಅದು ನಾನು ತೆಗ್ದೇ ತೆಗಿತೀನಿ, ನಂದು ಗೋಲ್ ಐತೆ, ರೀಚ್ ಐತೆ, ತೆಗಿತೀನಿ. ಮತ್ತು ನಮ್ಮ ಅಪ್ಪ ಅಮ್ಮಂಗೆ ಏನೂ ಕಷ್ಟ ಬರ್ದೇ ಥರ ನಾನು ನೋಡ್ಕೊತೀನಿ ಇರುತ್ತೆ. ನಾನು ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು, ಯಾಕಂದರೆ ಅವ್ರು ನನ್ನ ಚಿಕ್ಕ ಪಾಪದಿಂದಲೇ ಸಾಕಿದ್ದಾರೆ, ಬೆಳೆಸಿದ್ದಾರೆ.
ಮತ್ತು ಕಷ್ಟಪಟ್ಟು ಬೆಳೆಸೋರೆ, ಸುಖದಿಂದನೂ ಬೆಳೆಸೋರೆ. ಮತ್ತು ಒಂದು ವಿದ್ಯೆ ಅಂತ ಕೊಡ್ತಾರಲ್ಲ, ಅದು ಫಸ್ಟು ಅಪ್ಪ ಅಮ್ಮನಿಂದ ಕಲ್ತ್ಕೋಬೇಕು. ಟೀಚರಿಂದನೂ ಕಲ್ತ್ಕೊಂತೀವಿ, ಅದು ಜಾಸ್ತಿ ಕಲ್ತ್ಕೊಳ್ಳೋದೇ ನಾವು ಮನೆಯಿಂದ ಕಲ್ತ್ಕೊಂತೀವಿ. ಆಮೇಲೆ ಫ್ರೆಂಡ್ಸಿಂದನೂ ಜಾಸ್ತಿ ಕಲ್ತ್ಕೊಂಡಿದ್ದೀವಿ, ಟೀಚರ್ಸಿಂದನೂ ಕಲ್ತ್ಕೊಂಡಿದ್ದೀವಿ, ಔಟ್ ಸೈಡ್ ಅಂತೂ ಇನ್ನೂ ಜಾಸ್ತಿ ಕಲ್ತ್ಕೊಂಡಿದ್ದೀವಿ.
ಈಗ ಹೊಸ ವರ್ಷ ಬರ್ತಾ ಇದೆ, ಮನೇಲಿ ಏನಾದ್ರು ಸೆಲೆಬ್ರೇಷನ್ ಮಾಡಬೇಕು, ಫ್ರೆಂಡ್ಸ್ ಜೊತೆ ಏನಾದ್ರು ಸೆಲೆಬ್ರೇಷನ್ ಮಾಡಬೇಕು, ಯಾವ ಥರ ಇರುತ್ತೆ?
ಪ್ಲ್ಯಾನ್ ಇದೆ, ಅದೇ ನಾಳೆ ಎಲ್ಲರೂ ಹೋಗ್ಬೇಕಂತ ದೊಡ್ಡದಾಗೆ ಪ್ಲ್ಯಾನ್ ಇದೆ.
ಹಾಂ,
ಅಂದರೆ ಅದಾಗುತ್ತೆ ಹೆಂಗೋ ಗೊತ್ತಿಲ್ಲ, ಆಗಬೇಕಷ್ಟೆ.
ಹೌದಾ?
ಹ್ಞೂ.
Okay, thank you so much. KV Creation ಅಂತ ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you. ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪಲತಾ. ಹೌದು, ತುಂಬ ಇದೆ. ಏನಿಲ್ಲ, ಅದೇ ಚೆನ್ನಾಗಿ ಓದಬೇಕು. ಅಂದರೆ ವುಮೆನ್ ಆಗಿ ಸೆಲ್ಫ್ ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಇವಾಗ ನಾನು 12th ಹೋಗ್ತಿರೋದು, ಚೆನ್ನಾಗಿ ಸ್ಕೋರ್ ಮಾಡಬೇಕು. ಮತ್ತು ನಮ್ಮದೊಂದು ಏಮ್ ಇದೆ, ಅದು ಏನಾದರೂ ಜಾಬ್ ತಗೊಳೋದು. ಮೇಲೆ ನಮ್ಮ ಬಿಹೇವಿಯರು ಅದ್ರ ಮೇಲೆ ಇದಾಗಿರುತ್ತೆ.
Okay, thank you so much madam. Okay ಸ್ನೇಹಿತರೆ, ಈ ಒಂದು ಹೊಸ ವರ್ಷದಲ್ಲಿ ಯಾರ್ಯಾರೆಲ್ಲ ಏನೇನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಮತ್ತು ಏನೇನೆಲ್ಲ ಆನ್ಸರ್ ಕೊಟ್ಟರು, ಮತ್ತು ಏನೇನೆಲ್ಲ ಅವ್ರು ಹೊಸ ವರ್ಷದ ಏನೇನು ಪ್ಲಾನ್ ಇತ್ತು, ಏನೆಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ರು, ಯಾವ್ಯಾವ ರೀತಿ ಎಲ್ಲ ಆನ್ಸರ್ ಮಾಡಿದ್ರು ನೀವು ನೋಡಿದ್ದೀರಾ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ಥರ ಹೊಸ ಹೊಸ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಮತ್ತು ಮುಂದೆ ಯಾವ್ಯಾವೆಲ್ಲ ಕಂಟೆಂಟ್ ಮಾಡಬೇಕು, ಏನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದ ಮೂಲಕ, ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ take care, tata, bye bye.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.